ಬಹಳ ಜನ ಇದನ್ನು ನಾವು ಪಲಾವಲ್ಲಿ ಮತ್ತು ಬಿರಿಯಾನಿಗಳಲ್ಲೆಲ್ಲ ಯೂಸ್ ಮಾಡ್ತಾ ಇರ್ತೀವಿ. ಸೊ ಇದು ಬರೀ ಅಡುಗೆ ಮನೆಯಲ್ಲಿ ಅಷ್ಟೇ ರೆಸ್ಟ್ರಿಕ್ಟೆಡ್ ಅಲ್ಲದೇ ಬಹಳಷ್ಟು ಆರೋಗ್ಯ ಸಮಸ್ಯೆಗಳಲ್ಲೂ ಕೂಡ ಇದನ್ನು ನಾವು ಬಳಕೆ ಮಾಡ್ಬೋದು. ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂತಹ ಒಂದು ವೆರಿ ಯೂಸ್ಫುಲ್ ಆಗಿರುವಂಥ ಸ್ಪೈಸ್ ಚಕ್ಕೆ. ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಅಮೃತ ಎಸ್, ಜೀವೋತ್ತಮ ಹೆಲ್ತ್ ayurveda ಕೇಂದ್ರ, ಬೆಂಗಳೂರು. ಮೊದಲನೇದಾಗಿ ಇದು ಒಂದು ಸುಗಂಧ ದ್ರವ್ಯ. ಸೊ ಅದ್ರದ್ದು ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿರತ್ತೆ. ಸೊ ಇದನ್ನು ನಾವು ಬಾಯಲ್ಲಿ ದುರ್ವಾಸನೆ ಬರ್ತಾ ಇದೆ ಅಂತೇಳಿ ಹೇಳಿದಾಗ ಬಳಕೆ ಮಾಡ್ಬೋದು. ಹಾಗೆಯೇ ಹಲ್ಲು ನೋವು ಇದೆ ಅಂತೇಳಿ ಹೇಳಿದರೆ ಅಥವಾ ಹಲ್ಲುಗಳಲ್ಲಿ ಉಳುಕಲ್ಲಾಗಿದೆ ಅಂತೇಳಿ ಹೇಳಿದಾಗಲೂ ಕೂಡ ಇದನ್ನು ಬಳಕೆ ಮಾಡ್ಬೋದು. ಒಂದು ಸಣ್ಣ ಪೀಸಷ್ಟು ಚಕ್ಕೆಯನ್ನು ತಗೊಂಡ್ಬಿಟ್ಟು ಅದನ್ನು ಬಾಯಲ್ಲಿ ಹಾಕ್ಕೊಂಡು ಅದನ್ನು ಅಗಿಯುವಂಥದ್ದು. ಸೊ ಈ ರೀತಿ ಮಾಡಿದಾಗ ಬಾಯಿಂದ ದುರ್ವಾಸನೆ ಬರೋದಾಗಲಿ ಅಥವಾ ಹಲ್ಲು ನೋವಾಗಲಿ ಅಥವಾ ಹಲ್ಲಿಗೆ ಸಂಬಂಧಪಟ್ಟಂಥ ತೊಂದರೆಗಳಿದೆ ಅಂತೇಳಿ ಹೇಳಿದರೆ ಅಂಥ ಸಮಸ್ಯೆಗಳಲ್ಲಿ ಈ ರೀತಿಯಾಗಿ ನಾವು ಅದನ್ನು ಬಳಕೆ ಮಾಡ್ಬೋದು. ಇನ್ನು ಇದು ಒಂದು ಬೆಸ್ಟ್ ಪೇಯ್ನ್ ಕಿಲ್ಲರ್ ಅಂತ ಕೂಡ ಹೇಳ್ಬೋದು. ಏನಾದರೂ ನೋವಿದೆ ಅಂತೇಳಿ ಹೇಳಿದಾಗ ಅದರಲ್ಲೂ ತಲೆನೋವಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ತುಂಬ ತಲೆನೋವು ಬರ್ತಾ ಇದೆ ಅಂತೇಳಿ ಹೇಳಿದರೆ ಈ ಚಕ್ಕೆಯ ಪುಡಿಯನ್ನು ಮಾಡ್ಕೊಂಡ್ಬಿಟ್ಟು ಅದನ್ನು ಪೇಸ್ಟ್ ಥರ ಮಾಡಿ ಪೇಸ್ಟನ್ನು ನೀವು ತಲೆಗೆ ಹಚ್ಕೊಂಡು ಒಂದು 15-20 ನಿಮಿಷ ಬಿಟ್ಟು ಅದನ್ನು ವಾಶ್ ಮಾಡ್ಬೋದು. ಇದರಿಂದ ತಲೆನೋವನ್ನು ಕೂಡ ನಾವು ನಿವಾರಣೆ ಮಾಡ್ಕೋಬೋದು. ಇನ್ನು ಅಜೀರ್ಣ ಸಮಸ್ಯೆ ಇದೆ ಅಥವಾ ಊಟ ಸೇರ್ತಾ ಇಲ್ಲ ಅಥವಾ ನೀಟಾಗಿ ಬಾಯಿ ರುಚಿ ಸಿಗ್ತಾ ಇಲ್ಲ ಅಂತೇಳಿ ಹೇಳಿದರೆ ಅಥವಾ ಹೊಟ್ಟೆ ನೋವು ಲೈಟಾಗಿ ಸ್ವಲ್ಪ ಹೊಟ್ಟೆ ಒಳಗಡೆ ನೋವಿದೆ ಅಂತೇಳಿ ಹೇಳಿದಾಗ ಆ ಥರ ಸಮಸ್ಯೆಗಳಲ್ಲೂ ಕೂಡ ಇದನ್ನು ನಾವು ಯೂಸ್ ಮಾಡ್ಬೋದು. ತುಂಬಾ ಒಂದು ಜೀರ್ಣಕ್ರಿಯೆಯನ್ನು ಹೆಚ್ಚಿಗೆ ಮಾಡುವಂಥ ಒಂದು ಔಷಧಿ ಇದು. ಸೊ ಅಂಥ ಕಂಡೀಷನ್ಸಲ್ಲಿ ಒಂದು ಸಣ್ಣ ಪೀಸಷ್ಟು ಚಕ್ಕೆಯನ್ನು ತೊಗೊಂಡ್ಬಿಟ್ಟು ಒಂದು 100 ಗ್ರಾಮ್ ನೀರಲ್ಲಿ ಹಾಕಿ ಅದನ್ನು ಚೆನ್ನಾಗಿ ಕುದಿಸಿ ಒಂದು 30 ml ಆಗೋವರೆಗೂ ಕುದಿಸ್ಬಿಟ್ಟು ಅದನ್ನು ನೀರನ್ನು ಆ ಕಷಾಯವನ್ನು ಸೇವನೆ ಮಾಡ್ಬೋದು. ಇಲ್ಲಾಂದರೆ ಅದರದ ಪೌಡರನ್ನು ಕೂಡ ನಾವು ಯೂಸ್ ಮಾಡ್ಬೋದು. ಪೌಡ್ರ್ ಆದರೆ ಒಂದು 1/4 ಚಮಚೆಯಷ್ಟು ಪೌಡ್ರನ್ನು ಸ್ವಲ್ಪ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ಸೇವನೆ ಮಾಡ್ಬೋದು. ಇನ್ನು ಕೆಮ್ಮಿದೆ ಅಥವಾ ಕಫ ಕಟ್ಟಿದೆ ಅಂತೇಳಿ ಹೇಳಿದ್ರೆ ಅಥವಾ ಅಲರ್ಜಿಕ್ ರೈನೈಟಿಸ್ ಇದೆ ಅಂತೇಳಿ ಹೇಳಿದಾಗ ಸೊ ಆ ಥರದ ಕಂಡೀಷನ್ಸಲ್ಲೂ ಕೂಡ ಇದನ್ನು ನಾವು ಬಳಕೆ ಮಾಡ್ತೇವೆ. ಹೊಟ್ಟೆಯಲ್ಲಿ ಹುಳ ಆಗಿದೆ ಅಂತೇಳಿ ಹೇಳಿದಾಗ ಸಾಮಾನ್ಯವಾಗಿ ತುಂಬ ಚಿಕ್ಕ ಮಕ್ಕಳಲ್ಲಿ ಆಗ್ತಾ ಇರುತ್ತೆ, ಹೊಟ್ಟೆಯಲ್ಲಿ ಜಂತು ಹುಳ ಆಗಿದೆ ಅಂತ ಹೇಳಿ ಹೇಳ್ತಾ ಇರ್ತೀವಿ. ಸೊ ಆ ರೀತಿ ಇದ್ದಾಗಲೂ ಕೂಡ ಇದನ್ನು ನಾವು ಬಳಕೆ ಮಾಡ್ಬೋದು. ಒಂದು ಕ್ರಿಮಿಹಾರ ಅಂತ ಹೇಳಿ ಹೇಳ್ತೀವಿ ನಾವು ಆಯುರ್ವೇದದಲ್ಲಿ. ಸೊ ಜಂತು ಹುಳ ಆಗಿದೆ ಅಂತೇಳಿ ಹೇಳಿದ್ರೆ ಅವಾಗೂ ಕೂಡ ಈ ಚಕ್ಕೆಯನ್ನು ಬಳಕೆ ಮಾಡ್ಬೋದು. ಹಾಗೆ BP ಜಾಸ್ತಿ ಇದೆ ಅಥವಾ ಶುಗರ್ ಲೆವೆಲ್ಸ್ ತುಂಬ ಜಾಸ್ತಿ ಇದೆ ಅಂತೇಳಿ ಹೇಳೋರು BP ಮತ್ತು ಶುಗರನ್ನು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೂ ಇದನ್ನು ಬಳಕೆ ಮಾಡ್ಬೋದು. ಹಾಗೆ ಕೊಲೆಸ್ಟ್ರಾಲ್ ಲೆವೆಲ್ಸ್ ಅನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಯೂಸ್ ಮಾಡ್ಕೋಬೋದು. ವೆಯ್ಟ್ ಲಾಸ್ ಆಗಬೇಕು ಅಂತಂದ್ರೂ ಕೂಡ ಇದು one of the best home remedy ಅಂತ ಹೇಳ್ಬೋದು. ಸೊ ಒಂದು ಸಣ್ಣ ಚಕ್ಕೆ ಪೀಸನ್ನು ತೊಗೊಂಡು ಅದರಿಂದ ಕಷಾಯ ಮಾಡಿ ಸೇವನೆ ಮಾಡ್ಬೋದು. ಕಷಾಯಕ್ಕೆ ವೆಯ್ಟ್ ಲಾಸ್ ಆಗಬೇಕಂತ ಹೇಳೋರು ಅದನ್ನು ಪೂರ್ತಿ ತಣ್ಣಗೆ ಮಾಡಿಬಿಟ್ಟು ಇದ್ರದ್ದು ಏನು ಚಕ್ಕೆಯ ಕಷಾಯ ಇರುತ್ತೆ ಅದನ್ನು ಪೂರ್ತಿ ತಣ್ಣಗೆ ಮಾಡಿ ಆಮೇಲೆ ಒಂದು ಚಮಚೆಯಷ್ಟು ಜೇನುತುಪ್ಪವನ್ನು ಅದರಲ್ಲಿ ಮಿಕ್ಸ್ ಮಾಡಿ ಸೇವನೆ ಮಾಡೋದ್ರಿಂದ ವೆಯ್ಟ್ ಲಾಸನ್ನು ನೀವು ಮಾಡ್ಕೋಬೋದು. ಇನ್ನು ಮಹಿಳೆಯರಲ್ಲಿ ಮುಟ್ಟಾಗ್ತಾ ಇಲ್ಲ ಅಥವಾ ಏನಾದರೂ ಇನ್ಫರ್ಟಿಲಿಟಿ ಸಮಸ್ಯೆ ಇದೆ ಅಂತೇಳಿ ಹೇಳಿದರೆ, ಅದರಲ್ಲೂ ಮುಟ್ಟು ಬರ್ತಾ ಇಲ್ಲ ಅಂತೇಳಿ ಹೇಳಿದ್ರೆ ಅಥವಾ ಮುಟ್ಟಿನ ಸಮಯದಲ್ಲಿ ಬ್ಲೀಡಿಂಗ್ ತುಂಬಾ ಕಡಿಮೆ ಇದೆ ಅಂತೇಳಿ ಹೇಳಿದಾಗಲೂ ಕೂಡ ಇದನ್ನು ಬಳಕೆ ಮಾಡ್ಬೋದು. ಇದರಿಂದ ಬ್ಲೀಡಿಂಗ್ ಹೆಚ್ಚಾಗತ್ತೆ, ಹಾಗೆಯೇ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಏನಿರುತ್ತೆ ಅದು ಕೂಡ ಸರಿ ಹೋಗುತ್ತೆ ಅಂತ ಹೇಳಿದಾಗ, ಅದರಲ್ಲೂ ಸೆರಮ್ ಕ್ರಿಯಾಟಿನಿನ್ ಅಂತ ಹೇಳ್ತೀವಿ. ಸೊ ಈ ಕ್ರಿಯಾಟಿನಿನ್ ಲೆವೆಲ್ಸ್ ಯಾರಿಗೆಲ್ಲ ಜಾಸ್ತಿ ಇರುತ್ತೆ ಅವ್ರಿಗೆ ಅದನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಇದು ಒಂದು ಬೆಸ್ಟ್ ಔಷಧಿ ಅಂತ ಹೇಳ್ಬೋದು. ಇನ್ನು ಮೂತ್ರ ರೋಗಗಳಿಗೆ ಅಂತ ಹೇಳಿ ಬಂದಾಗ, ಅದರಲ್ಲೂ ಕಿಡ್ನಿಗೆ ಸಂಬಂಧಪಟ್ಟದ್ದು ಅಂತೇಳಿ ಹೇಳಿದರೆ ಸೆರಮ್ ಕ್ರಿಯಾಟಿನಿನ್ ಲೆವೆಲ್ಸ್ ಯಾರಿಗೆಲ್ಲ ತುಂಬ ಜಾಸ್ತಿ ಇರುತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೂ ಕೂಡ ಇದನ್ನು ಬಳಕೆ ಮಾಡ್ಬೋದು. 1 ಗ್ರಾಮ್ ಅಥವಾ 1-2 ಗ್ರಾಮ್ ಅಷ್ಟು ಈ ಚಕ್ಕೆಯ ಪುಡಿಯನ್ನು ಸ್ವಲ್ಪ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ಪ್ರತಿದಿನ ಸೇವನೆ ಮಾಡ್ತಾ ಬಂದರೆ ನಿಮ್ಮ ಕ್ರಿಯಾಟಿನಿನ್ ಲೆವೆಲ್ಸನ್ನು ಕಡಿಮೆ ಮಾಡ್ಕೋಬಹುದು. ಹಾಗೆ ಮೂತ್ರಕ್ಕೆ ಸಂಬಂಧಪಟ್ಟದ್ದು ಅಥವಾ ಕಿಡ್ನಿಗೆ ಸಂಬಂಧಪಟ್ಟಂಥ ರೋಗಗಳಲ್ಲೂ ಕೂಡ ಇದು ಉಪಯುಕ್ತ ಆಗತ್ತೆ. ಇನ್ನು ಏನಾದರೂ ಹುಳ ಕಚ್ಚಿತು ಅಂತೇಳಿ ಹೇಳಿದಾಗ, ಇನ್ಸೆಕ್ಟ್ ಬೈಟ್ ಅಂತ ಏನು ಹೇಳ್ತೀವಿ, ಸೊ ಆವಾಗ ಏನು ತುಂಬ ಪೇಯ್ನ್ ಆಗ್ತಾ ಇರತ್ತೆ ನಮಗೆ, ಆ ಜಾಗಕ್ಕೆ ಇದರ ಪೇಸ್ಟನ್ನು ನಾವು ಅಪ್ಲೈ ಮಾಡ್ಬೋದು. ಹಾಗೆ ಯಾರೆಲ್ಲ ಹಾಗೆಯೇ ಇಚಿಂಗ್ ಇದೆ ಸ್ಕಿನ್ನಲ್ಲಿ ಅಂತೇಳಿ ಹೇಳಿದ್ರೆ, ತ್ವಚೆಯಲ್ಲಿ ಏನಾದರೂ ಚರ್ಮ ರೋಗ ಇದೆ ಅಂತ ಹೇಳಿದಾಗ ಆವಾಗ ಇಚಿಂಗ್ ತುಂಬಾ ಜಾಸ್ತಿ ಆಗ್ತಾ ಇದೆ ಅಂತೇಳಿ ಹೇಳಿದ್ರು ಕೂಡ ಇದನ್ನು ಬಳಕೆ ಮಾಡ್ಬೋದು. ಇದರದ ಆಯಿಲ್ ಕೂಡ ಸಿಗತ್ತೆ, ಸೊ ಆಯಿಲನ್ನು ಕೂಡ ಬಳಕೆ ಮಾಡ್ಬೋದು. ಇಲ್ಲಾಂದರೆ ಅದ್ರ ಪೇಸ್ಟನ್ನು ಮಾಡ್ಕೊಂಡ್ಬಿಟ್ಟು ನೀವು ಇದನ್ನು ಹಚ್ಕೊಂಡು ಬಿಡ್ಬೋದು. ಹಚ್ಕೊಂಡು ಒಂದು 15-20 ನಿಮಿಷ ಬಿಟ್ಟು ವಾಶ್ ಮಾಡ್ಬೋದು. ಸೊ ಇಷ್ಟೆಲ್ಲ ಒಂದು ಆರೋಗ್ಯ ಸಮಸ್ಯೆಗಳಲ್ಲಿ ನಾವು ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂತಹ ಚಕ್ಕೆಯನ್ನು ಬಳಕೆ ಮಾಡ್ಬೋದು. ಸೊ ಇದು ಸ್ವಲ್ಪ ಉಷ್ಣ ಇರತ್ತೆ ದೇಹಕ್ಕೆ, ಹಾಗೆ ಪಿತ್ತವನ್ನು ಹೆಚ್ಚಿಗೆ ಮಾಡುತ್ತೆ. ಸೊ ಪಿತ್ತ ರೋಗ ಯಾರಿಗೆಲ್ಲ ಇರತ್ತೆ, ಎಲ್ಲಾದರೂ ಬ್ಲೀಡಿಂಗ್ ಆಗ್ತಾ ಇದೆ ಅಂದರೆ, ಅಥವಾ ಎಲ್ಲಾದರೂ ದೇಹದಲ್ಲಿ ಉರಿ ಇದೆ ಅಂತೇಳಿ ಹೇಳಿದ್ರೆ, ಅಥವಾ ಅಸಿಡಿಟಿ ಇದೆ ಅಂತೇಳಿ ಹೇಳಿದಾಗ, ಯಾರಿಗೆ ಮಹಿಳೆಯರಲ್ಲಿ ತುಂಬಾ ಜಾಸ್ತಿ ಬ್ಲೀಡಿಂಗ್ ಹೋಗ್ತಾ ಇರತ್ತೆ ಅಂಥವ್ರಿಗೆಲ್ಲ ಇದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಹಾಗೆಯೇ ಮೇಲ್ಸಲ್ಲಿ, ಪುರುಷರಲ್ಲಿ ಯಾರೆಲ್ಲ ಬೇಬಿಗೆ ಪ್ಲ್ಯಾನ್ ಮಾಡ್ತಾ ಇರ್ತಾರೆ, ಫರ್ಟಿಲಿಟಿ ಅಂತ ಹೇಳಿ ಹೇಳಿದಾಗ ಪುರುಷರಿಗೆ ಅಷ್ಟು ಸೂಕ್ತವಾಗಿರುವಂಥದ್ದಲ್ಲ ಇದು. ಯಾರೆಲ್ಲ ಬೇಬಿ ಪ್ಲ್ಯಾನ್ ಮಾಡ್ತಾ ಇರ್ತಾರೆ ಅವರು ಕೂಡ ಇದನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಅವಾಯ್ಡ್ ಅಂತ ಹೇಳಿ ಹೇಳಿದ್ರೆ ಕಂಪ್ಲೀಟ್ಲಿ ತಿನ್ನಲೇಬಾರ್ದು ಅಂತಲ್ಲ, ನಿಮ್ಮ ಒಂದು ಅಡುಗೆಯಲ್ಲಿ ಬಳಕೆ ಮಾಡೋದನ್ನು ನೀವು ಆರಾಮಾಗಿ ಸೇಫಾಗಿ ಬಳಕೆ ಮಾಡ್ಬೋದು. ಅದನ್ನು ಹೊರತಾಗಿ ಎಕ್ಸ್ಟ್ರಾ ಬೇರೆ ರೀತಿಯಾಗಿ ಸೇವನೆ ಮಾಡೋದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರೂ ಆರೋಗ್ಯವಾಗಿರಿ, ಸ್ವಸ್ಥರಾಗಿರಿ. ನಮಸ್ಕಾರ.